ನೋಡಿ ಬಿಹಾರ ಚುನಾವಣೆ ಅಲ್ಲಿನ ಪರಿಸ್ಥಿತಿಗಳು ಅಲ್ಲಿನ ವಿದ್ಯಮಾನಗಳನ್ನು ಅವಲಂಬಿಸಲಾಗ್ತದೆ ಇವತ್ತು ಬಿಹಾರ ರಾಜ್ಯ ಇರ್ತಕ್ಕಂಥ ಶೇಕಡ ಇಪ್ಪತ್ತರಷ್ಟು ಜನ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಬಂದು ವಾಸ ಮಾಡ್ತಾ ಇದ್ದಾರೆ ಯಾಕಂದರೆ ಅಲ್ಲಿ ಕನಿಷ್ಠ ಪಕ್ಷ ಕೂಲಿ ಕೂಡ ಅವ್ರು ಸಿಗ್ತಾ ಇಲ್ಲ ಇಂಥ ಸಂದರ್ಭದಲ್ಲಿ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಮಂದಿಗೆ ಅಕೌಂಟ್ಗೆ ಹತ್ತು ಹತ್ತು ಸಾವಿರ ಹಣ ಹಾಕಿದರೆ ಹತ್ತು ಸಾವಿರ ಹತ್ತು ಸಾವಿರ ರೂಪಾಯಿನ ಹಣ ಹಾಕಿದರೆ ಯಾಕೆ ಮಾತು ಹಾಕೋದಿಲ್ಲ ಎರಡನೇದಾಗಿ ಓಟ್ ಚೋರಿ ಮಾಡ್ತಾಯಿದ್ದಾರೆ ಅಂತೇಳಿ ನಮ್ಮ ಗೌರವಾನ್ವಿತ ನಮ್ಮ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಸಾಹೇಬರು ಇವತ್ತು ದೊಡ್ಡ ಮಾಡ್ತಾ ಇದ್ದೀವಿ ನಾವು ಇದು ತಾಜಾ ಉದಾಹರಣೆ ಇವತ್ತು ಬಿಹಾರ್ ಚುನಾವಣೆ ಬಿಹಾರಲ್ಲಿ ನಾವು ನೋಡಿರಬೇಕು ಪ್ರಚಾರಕ್ಕೆ ಹೋದ ಸಂದರ್ಭಗಳಲ್ಲಿ ಬಿ ಜೆ ಪಿ ನಾಯಕರನ್ನು ಮಂತ್ರಿಗಳನ್ನು ಶಾಸಕರನ್ನು ಜನ ಬೀದಿಯಲ್ಲಿ ಓಡಿಸ್ತಾ ಇದ್ದರು ಇದು ಜಗಜಾಹೀರ ಇಂಥ ಸಂದರ್ಭಗಳಲ್ಲಿ ನಿಷ್ಪಕ್ಷಪಾತ ಚುನಾವಣೆ ಮಾಡಿದ್ದರೆ ಖಂಡಿತವಾಗಲೂ ಕೂಡ ಅಲ್ಲಿ ಎನ್ ಡಿ ಎ ಮೈತ್ರಿ ಕೂಟ ಬರ್ತಾ ಇರಲಿಲ್ಲ ಇವತ್ತು ಒಂದು ಕಡೆ ಅವರೇ ಮಹಿಳೆಯರ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಅಕೌಂಟ್ಗಳಿಗೆ ತಲಾ ಹತ್ತು ಸಾವಿರ ರೂಪಾಯಿ ಅಂತ ಹಣ ಹಾಕಿದ್ರು ಅದು ಒಂದು ಕಡೆ ಮತಗಳತನ ಇದರ ಪರಿಣಾಮ ಬಿಹಾರಲ್ಲಿ ಅವ್ರಿಗೆ ಗೆದ್ದಿರ್ಬೋದು ಆದರೆ ಆ ಬಿಹಾರ ಚುನಾವಣೆಯಿಂದ ನಾವು ಯಾರೂ ಕೂಡ ಎದೆಗುಂದಿಲ್ಲ ಆಯಾ ಪ್ರದೇಶಗಳಲ್ಲಿ ಆಂಧ್ರ ಒಂದು ಮಾದರಿ ತೆಲಂಗಾಣ ಒಂದು ಮಾದರಿ ತಮಿಳುನಾಡು ಒಂದು ಮಾದರಿ ಕೇರಳ ಒಂದು ಮಾದರಿ ಕರ್ನಾಟಕ ಕೂಡ ತರದೇ ಆದ ಚಾಪನ್ನು ಕರ್ನಾಟಕ ಕಾಂಗ್ರೆಸ್ ಪಕ್ಷವನ್ನು ಭಾಳ ಗಟ್ಟಿಯಾಗಿ ಬುರಾದಿಗೆ ನಿರ್ಮಾಣ ಮಾಡಿದ್ದಾರೆ ಬಿಹಾರ್ ಚುನಾವಣೆಯನ್ನು ಯಾರು ಕೂಡ ಹೆಚ್ಚಾಗಿ ಹಚ್ಚಿಕೊಳ್ಳೋ ಅಗತ್ಯ ಇಲ್ಲ ಅಂತ ನನ್ನ ಭಾವನೆ ದಿಕ್ಸೂಚಿ ಹೇಳ್ತಕ್ಕಂಥವ್ರು ಯಾರು ಬಿ ಜೆ ಪಿ ಪ್ರತಿ ಸಂದರ್ಭದಲ್ಲೂ ಕೂಡ ಒಂದು ಸಣ್ಣ ಎ ಪಿ ಎ ಚುನಾವಣೆ ಆಗಲಿ ದಿಕ್ಸೂಚಿ ಅಂತಾರೆ ಪಿ ಎಂಡಿ ಬ್ಯಾಂಕ್ ಚುನಾವಣೆ ಆಗಲಿ ದಿಕ್ಸೂಚಿ ಅಂತಾರೆ ಯಾವುದಾದ್ರೂ ಪಂಚಾಯತಿ ಮೆಂಬರ್ಗಿರೋ ದಿಕ್ಸೂಚಿ ಅಂತಾರೆ ನನ್ನ ಪ್ರಕಾರ ಇಂದಿನ ಇತಿಹಾಸವನ್ನು ನೋಡಿದಾಗ ಬಿ ಜೆ ಪಿ ಯಾವತ್ತೂ ಕೂಡ ಏಕಪಕ್ಷವಾಗಿ ಸ್ವಂತ ಬಾರದ ಬೇರೆ ಸರ್ಕಾರ ರಚನೆ ಮಾಡಿಲ್ಲ ಎರಡು ಸಾವಿರದ ಹನ್ನೊಂದು ತಗೊಂಡಾಗ ತಮಗೆ ಗೊತ್ತಿದೆ ಆಪರೇಷನ್ ಕಮಲ ಮಾಡಿ ಅವತ್ತು ಸರ್ಕಾರ ರಚನೆ ಮಾಡಿದ್ರು ತದನಂತರ ಹತ್ತೊಂಬತ್ತರಲ್ಲಿ ಕೂಡ ಕಾಂಗ್ರೆಸ್ನ ಹತ್ತು ಹದಿನೇಳು ಮಂದಿಯನ್ನು ಕಾಂಗ್ರೆಸ್ ಜೆಡಿ ಹದಿನೇಳು ಮಂದಿಯನ್ನು ತಗೊಳ್ಳೋದು ಮುಖಾಂತರ ಅವರು ಪಕ್ಷ ರಚನೆ ಮಾಡಿದರು ಅವತ್ತಾದರೂ ಕೂಡ ಯಡಿಯೂರಪ್ಪನವರ ಒಂದು ಗಟ್ಟಿಯ ಅಸ್ತಿತ್ವ ಇತ್ತು ಇವತ್ತು ಆ ಪಕ್ಷಕ್ಕೆ ಅಸ್ತಿತ್ವ ಇಲ್ಲ ಅವರಲ್ಲೇ ಏಳೆಂಟು ಗುಂಪುಗಳಾಗಿದೆ ಹಂಗಾಗಿ ಯಾವ ದಿಕ್ಸೂಚನೆ ಇಲ್ಲ ಅವರು ಹೇಳ್ತಾ ಇರ್ತಾರೆ ಮತ್ತು ನಾವೇ ಗೆಲ್ತೇವೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ನಾವೇ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಪ್ರಾರಂಭ ಮಾಡ್ತೇವೆ ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕೂ ಕೂಡ ಕೋಲಾರ ಭಾಗದಿಂದ ಕಾಂಗ್ರೆಸ್ ಪಕ್ಷದಿಂದ ಲೋಕಸಭೆ ಅಭ್ಯರ್ಥಿ ಕೂಡ ನಾವೇ ಜೈಗಿಳಿಸ್ತೇವೆ ಕಾರ್ಯಕರ್ತರು ಮುಖಂಡರು ಯಾವುದೇ ಆತಂಕ ಪಡುವಂಥ ಅಗತ್ಯತೆ ಇಲ್ಲ